ಮಕ್ಕಳೇ, ಇಂದು ನಾವು ಒಂದು ಮತ್ತು ಎರಡನೇ ತರಗತಿಯ ಒಂದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದ ಹಾಳೆಯನ್ನು ನೋಡೋಣ. ಹಿಂದಿನ ಅವಧಿಯಲ್ಲಿ ಈಗಾಗಲೇ ನೀವು ರ, ಗ, ಸ, ದ, ಅ, ಜ, ವ, ಮ, ಬ, ನ, ಪ, ಯ, ಉ, ಡ, ಟ, ಚ ಇವು ಒಂದು ಅಕ್ಷರಗಳ ಬಗ್ಗೆ, ಅವುಗಳ ಪದಗಳ ಬಗ್ಗೆ ಸಹ ನೀವು ನೋಡಿದಿರಿ. ಇವತ್ತು ಲ, ಶ್ ಲ, ಶ, ಇ, ಉ, ಕ ಈ ಅಕ್ಷರಗಳ ಬಗ್ಗೆ ನಾವು ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ನೋಡೋಣ. ಈ ಮೊದಲನೇ ಚಟುವಟಿಕೆ ಏನೈತೆ ನೋಡ್ರಿ, ಈ ಚಿತ್ರಗಳಿಗೆ ನಿನಗಿಷ್ಟವಾದಂತಹ ಬಣ್ಣ ಹಾಕು. ಇಲ್ಲಿ ಕೆಲವು ಬಾತುಕೋಳಿಗಳ ಚಿತ್ರ ಹಾಗೂ ಮೀನಿನ ಒಂದು ಚಿತ್ರ ಕಾಣ್ತದೆಯಲ್ಲ ಮಕ್ಕಳೇ, ಇವುಗಳಿಗೆ ಏನು ಮಾಡಬೇಕು ನೀವು? ಒಂದು ಕಮಲದ ಹೂವಿನ ಚಿತ್ರವೂ ಕೂಡ ಕಾಣ್ತಾ ಇದೆ. ಇವುಗಳಿಗೆ ನೀವು ನಿಮಗಿಷ್ಟವಾದಂತಹ ಒಂದು ಕ್ರೇಯಾನ್ಸ್ ಬಣ್ಣದಿಂದ ನೀವು ಇವು ಈ ಒಂದು ಚಿತ್ರಗಳಿಗೆ ನೀವು ಬಣ್ಣವನ್ನು ತುಂಬಬೇಕು. ಅದೇ ರೀತಿ ಎರಡನೇ ಪ್ರಶ್ನೆ, ಮಾದರಿಯಂತೆ ಗೆರೆ ಎಳೆದು ಹೊಂದಿಸು. ಒಂದು ಮಾದರಿಯನ್ನು ಈಗಾಗಲೇ ತೋರಿಸಿದ್ದಾರೆ. ಇಲ್ಲಿ ಯಾವ ಅಕ್ಷರ ಇದೆ? ಊ ಅಕ್ಷರ ಇದೆಯಲ್ಲ, ಇಲ್ಲಿ ಈ ಒಂದು ಲೈನ್ನಲ್ಲಿ ಮತ್ತು ನಡು ಮಿಡಲ್ ಮಧ್ಯದಲ್ಲಿ ಹಾಗ ಹಾಗೂ ಇಲ್ಲಿ ಇಲ್ಲಿ ಯಾವ ಅಕ್ಷರ ಇದೆ ಆ ಅಕ್ಷರಕ್ಕೆ ನೀವು ಏನು ಮಾಡಬೇಕು? ಗೆರೆಯನ್ನು ಎಳೆಯಬೇಕು. ಇಲ್ಲಿ ಒಂದು ಮಾದರಿಯನ್ನು ಈಗಾಗಲೇ ತೋರಿಸಿದ್ದಾರೆ. ಇಲ್ಲೂ ಹೂ ಇದೆ, ಇಲ್ಲಿ ಹೂ ಇದೆ, ಇಲ್ಲಿ ಹೂ ಇದೆ. ಇವುಗಳಿಗೆ ಈ ರೀತಿಯ ಗೆರೆಯನ್ನು ಎಳೆದಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಯಾವ ಅಕ್ಷರವಿದೆ? ಲ ಇದೆಯಲ್ಲ, ಹಾಗಾದರೆ ಇಲ್ಲಿ ಲ ಎಲ್ಲಿದೆ? ಅಲ್ಲಿ ನಾವು ಈ ರೀತಿಯಾಗಿ ಗೆರೆ ಎಳ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ನೋಡ್ರಿ, ಇಲ್ಲೂ ಲ ಇದೆ, ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಇಲ್ಲಿ ಯಾವ ಅಕ್ಷರ ಇದೆ? ಶ. ಯಾವ ಅಕ್ಷರ? ಶ. ಇಲ್ಲಿಂದ ಇಲ್ಲಿ ಶ ಇದೆಯಲ್ಲ, ಈ ಶಕ್ಕೆ ಈ ರೀತಿಯಾಗಿ ಗೆರೆ ಎಳೆಯೋದು. ಅದೇ ರೀತಿ ಇಲ್ಲಿಂದ ಇಲ್ಲಿ ಈಕೆ ಒಂದು ಶಕ್ಕೆ ಶ ಅಕ್ಷರಕ್ಕೆ ಗೆರೆಯನ್ನು ಎಳೆಯಬೇಕು. ಮೂರನೇದ್ದು ಯಾವ ಅಕ್ಷರ ಇದೆ? ಈ. ಯಾವ ಅಕ್ಷರ ಇದು? ಈ. ಇಲ್ಲಿ ಎಲ್ಲಿದೆ? ಇಲ್ಲಿದೆಯಲ್ಲ, ಹಾಗಾದರೆ ಈ ರೀತಿಯ ಗೆರೆಯನ್ನು ಎಳೆಯಬೇಕು. ಇಲ್ಲಿ ಈ, ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಹೀಗೆ ಗೆರೆಯನ್ನು ಎಳೆಯಬೇಕು. ನಾಲ್ಕನೇ ಅಕ್ಷರ ಯಾವುದಿದೆ? ಊ. ಯಾವುದಿದೆ? ಊ. ಈ ಒಂದು ಹೂವನ್ನು ಈಗಾಗಲೇ ತೋರಿಸಿದ್ದಾರೆ. ಐದನೇ ಅಕ್ಷರ ಯಾವುದಿದೆ? ಕ. ಕ ಇಲ್ಲಿ ಎಲ್ಲಿದೆ ಕ ನೋಡೋಣ. ಇಲ್ಲಿ ನೋಡ್ರಿ, ಈ ರೀತಿಯ ಕಗೆ ಗೆರೆಯನ್ನು ಎಳೆಯಬೇಕು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಈ ರೀತಿಯಾಗಿ ಅಕ್ಷರಗಳನ್ನು ಗುರುತಿಸಿ ನೀವು ಗೆರೆ ಎಳೆಯೋದನ್ನು ಕಲಿಯಬೇಕು. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಅಕ್ಷರಗಳನ್ನು ಓದುತ್ತಾ ಬಾಣದ ಗುರುತಿನಂತೆ ಬೆರಳಾಡಿಸು. ಇಲ್ಲಿ ಅಕ್ಷರಗಳನ್ನು ನಾವೇನು ಮಾಡಬೇಕು? ಬಾಣದ ಗುರುತಿನಿಂದ ಬೆರ ಬೆರಳಾಡಿಸ್ಬೇಕು. ನಾ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಬಾಣದ ಗುರುತನ್ನು ಕೊಟ್ಟಿದ್ದಾರೆ ಈಗಾಗಲೇ. ಈ ರೀತಿಯಾಗಿ ಲ ಲ ಲ ಅಂತ ಈ ರೀತಿಯಾಗಿ ಓದುತ್ತಾ ಅಕ್ಷರನ ಬಾಣದ ಗುರುತಿನ ಮೇಲೆ ಬೆರಳಾಡಿಸಬೇಕು. ಶ ಶ ಶ ಇ ಈ ಉ. ಯಾವ ಅಕ್ಷರ? ಊ. ದೊಡ್ಡ ಊ. ಕ ಕ. ಈ ರೀತಿಯಾಗಿ ಅಕ್ಷರಗಳಿಗೆ ಏನು ಮಾಡಬೇಕು ನೀವು? ಲ ಶ ಇ ಉ ಕ ಈ ಅಕ್ಷರಗಳಿಗೆ ಬೆ ಈ ರೀತಿಯಾಗಿ ಬೆರಳಾಡಿಸಬೇಕು. ಇನ್ನು ಮುಂದಿನ ಅಭ್ಯಾಸದ ಹಾಳೆ ನೋಡ್ರಿ, ಏನಿದೆ ನೋಡೋಣ. ಮುಂದಿನದ ಅಭ್ಯಾಸದ ಹಾಳೆಯಲ್ಲಿ ಇಲ್ಲಿ ಲ ಶ ಇ ಉ ಕ ಈ ಒಂದು ಅಕ್ಷರಗಳಿಗೆ ನಿಮಗಿಷ್ಟದಂತಹ ಒಂದು ಬಣ್ಣವನ್ನು ಕ್ರೇಯಾನ್ಸ್ ಬಣ್ಣದಿಂದ ತುಂಬಬೇಕು. ತಿಳಿತಲ್ಲ? ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ರಿಲ್ಲಿ, ಅಕ್ಷರಗಳನ್ನು ಓದುತ್ತಾ ಬರೆಯಿರಿ. ಈ ಲ ಶ ಇ ಉ ಕ ಈ ಅಕ್ಷರಗಳನ್ನು ನೀವು ಓದುತ್ತಾ ಬರೆಯಬೇಕು. ನೋಡ್ರಿಲ್ಲಿ, ಲ ಶ ಇ ಉ ಕ ಈ ರೀತಿಯಾಗಿ ನೀವೇನು ಮಾಡಬೇಕು? ಈ ಅಕ್ಷರಗಳನ್ನು ಓದುತ್ತಾ ದುಂಡಾಗಿ ಬರೆಯಬೇಕು. ಮುಂದಿನ ಪ್ರಶ್ನೆ ನೋಡ್ರಲ್ಲಿ, ಚಿತ್ರಪದಗಳನ್ನು ಓದುತ್ತಾ ದುಂಡಾಗಿ ಖಾಲಿ ಜಾಗದಲ್ಲಿ ಬರೆಯಿರಿ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೂಡ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಪದಗಳನ್ನು ಸಹ ಕೊಟ್ಟಿದ್ದಾರೆ. ಅವುಗಳನ್ನು ನೀವು ಸರಿಯಾಗಿ ಓದುತ್ತಾ ಬರೆಯಬೇಕು. ನೋಡ್ರಲ್ಲಿ, ಊಟ, ಇಲ್ಲೇನಿದೆ? ಊಟ ಇದೆಯಲ್ಲ, ಈ ರೀತಿಯಾಗಿ ನೀವು ಊಟ ಊಟ ಈ ರೀತಿಯಾಗಿ ಬರೆಯಬೇಕು. ಎರಡನೇ ಚಿತ್ರ ಏನಿದೆ? ಸಲಗ. ಆನೆ ಚಿತ್ರ ಇದೆಯಲ್ಲ, ಆನೆಗೆ ನಾವು ಏನಂತ ಕರಿತೀವಿ? ಸಲಗ ಅಂತ ಕೂಡ ಕರಿತೀವಿ, ಸಲಗ. ಮೂರನೇ ಚಿತ್ರ ಯಾವುದಿದೆ? ಚರಕ.
ಚರಕ. ಈ ರೀತಿಯಾಗಿ ನೀವು ಇವೆಲ್ಲ ಬಿಟ್ಟ ಒಂದು ಪ ಒಂದು ಜಾಗಗಳಿಗೆ ಏನು ಮಾಡಬೇಕು ನೀವು ನೀವು ಕೂಡ ಇವುಗಳನ್ನು ತುಂಬಿ ಪೂರ್ತಿ ಮಾಡಬೇಕು. ಅದೇ ರೀತಿಯ ನಾಲ್ಕನೇ ಚಿತ್ರ ಯಾವುದಿದೆ? ಕದ ಚಿತ್ರ ಇದೆಯಲ್ಲ, ಹಾಗಾದರೆ ಕದ ಕದ. ಇದು ಯಾವ ಚಿತ್ರ? ಈಚಲ. ಯಾವುದು? ಈಚಲ. ಆರನೇ ಚಿತ್ರ ಯಾವುದಿದೆ? ಕಡಗ. ಯಾವುದು? ಕಡಗ. ಈ ರೀತಿ ನೀವೇನು ಮಾಡಬೇಕು? ಸರಿಯಾಗಿ ದುಂಡಾಗಿ ಏನು ಮಾಡಬೇಕು? ಅಕ್ಷರಗಳನ್ನು ಓದುತ್ತಾ ಅದೇ ರೀತಿಯಾಗಿ ಪದಗಳನ್ನು ಸಹ ಓದುತ್ತಾ ಸರಿಯಾಗಿ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ನೀವು ಏನು ಮಾಡಬೇಕು? ಬರೆದು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.